ನಮ್ಮ ಹುಟ್ಟುಹಬ್ಬನ ನಮ್ಮ ಸ್ನೇಹಿತರೆಲ್ಲ ಸೇರಿ ಆಚರಿಸ್ತಿದ್ದಾರೆ. ನಾವು ಇವತ್ತು ಎಲ್ಲರೂ ಒಂದು ಹಳೆಯ ಸ್ನೇಹಿತರೆಲ್ಲ ಒಂದು ಸೇರುವಂಥ ದಿನ ಸಂಕೇತವಾಗಿ ಇಟ್ಕೊಂಡಿದ್ದೀವಿ. ಸೊ ಎಲ್ಲ ಯುವಕರು ಈಗ ಇತ್ತೀಚೆಗೆ ಸ್ವಲ್ಪ ಆದರ್ಶನ ಮರೀತಾ ಇದ್ದಾರೆ. ಸೊ ಎಲ್ಲ ತತ್ವ, ಸಿದ್ಧಾಂತ, ಆದರ್ಶಗಳನ್ನ ಇಟ್ಕೊಂಡು ನಿಜವಾದ ದೇಶಭಕ್ತಿ ಅಂದರೆ ಯಾವುದೋ ಸ್ವಾರ್ಥಕ್ಕಾಗಿ ದೇಶಭಕ್ತ ಅನ್ನೋದಲ್ಲ, ಯಾವುದೋ ಸ್ವಾರ್ಥಕ್ಕಾಗಿ ಧರ್ಮ ಅನ್ನೋದಲ್ಲ, ನಿಜವಾದ ಧರ್ಮಭಕ್ತಿ, ದೇಶಭಕ್ತಿ ಇದನ್ನಿಟ್ಕೊಂಡು ನಾವು ಎಲ್ಲ ಜನತೆಯೂ, ನಮ್ಮ ದೇಶದ ಎಲ್ಲ ಜನತೆಗೂ ಒಳ್ಳೆಯದಾಗೋ ರೀತಿಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ದುಡಿಬೇಕು ಅಂತ ಕೇಳ್ಕೊತೀನಿ. ನಾನು ಎಲ್ಲ ರಂಗದಲ್ಲೂ ಸೇವೆ ಮಾಡಿದ್ದೀನಿ. ಈ ವಿದ್ಯಾರ್ಥಿ ನಾಯಕನಾಗಿ, ಯುವ ನಾಯಕನಾಗಿ, ಕಾರ್ಮಿಕ ನಾಯಕನಾಗಿ, ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಎಲ್ಲ ರಂಗದಲ್ಲೂ ನಾವು ಸೇವೆ ಮಾಡ್ತಾಯಿದ್ವಿ. ಅದನ್ನೇ ನಾನು ಹೇಳೋದು, ಇತ್ತೀಚೆಗೆ ಸ್ವಲ್ಪ ಆದರ್ಶ, ಧರ್ಮ, ಸ್ವಲ್ಪ ತತ್ವ ಸಿದ್ಧಾಂತಗಳು ಕಡಿಮೆ ಆಗ್ತಾಯಿದೆ. ಅದನ್ನು ಎಲ್ಲರೂ ನಿಜವಾಗ್ಲೂ ಮೈಗೂಡಿಸ್ಕೊಂಡು ಬರೀ ಬೂಟಾಟಿಕೆ ಬಿಟ್ಟು ನಿಜವಾಗ್ಲೂ ನಾವು ಸ್ವಚ್ಛತೆಯಿಂದ ಬಾಳ್ವೆ ನಡೆಸಬೇಕು. ಬಸವೇಶ್ವರನಗರ ನಮ್ಮ ಹಾವನೂರು ವೃತ್ತದಲ್ಲಿರುವಂಥ ಅನಾಥಾಶ್ರಮಕ್ಕೆ ಭೇಟಿ ಕೊಟ್ಟು ಅಲ್ಲಿಂದ ರಾಘವೇಂದ್ರ ಮಠಕ್ಕೆ ಹೋಗಿದ್ದು ಮತ್ತು ನಮ್ಮ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಈಗ ಇಲ್ಲಿ ನಮ್ಮೆಲ್ಲ ಸ್ನೇಹಿತರನ್ನ ಭೇಟಿ ಮಾಡಲಿಕ್ಕೆ ಬಂದಿದ್ದೀವಿ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.